ನೆಮ್ಮದಿಯ ಹುಡುಕಾಟದಲ್ಲಿ ಇರುವ ನೆಮ್ಮದಿಯನ್ನು ಕಳೆದುಕೊಳ್ಳಬಾರದು. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಅತಿ ಸುಲಭವಾಗಿ ದೂದ್ ಪೇಡ ಮಕ್ಕಳಿಗೆ ಮಾಡಿಕೊಡೋ ಅಂತ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಒಂದು ಸೌಟು ಹಾಲು ಪೌಡರ್ ತಗೊಂಡಿದ್ದೀನಿ. ಅದಕ್ಕೆ ಒಂದು ಲೋಟದಷ್ಟು ಹಾಲು ಹಾಕ್ಕಂತ ಇದ್ದೀನಿ. ತಣ್ಣಗಿರೋ ಹಾಲನ್ನೇ ಹಾಕೋಬೇಕು. ಈಗ ನೀಟಾಗಿ ಎಲ್ಲೂ ಗಂಟು ಬರ್ದ ರೀತಿಲಿ ಕಲಸ್ಕೊಂಬಿಡೋಣ. ತುಂಬ ರುಚಿಯಾಗಿರುತ್ತೆ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ವೀಟ್ ಬೇಕು ಅಂತ ಕೇಳಿದಾಗ ಇದನ್ನು ನೀವು ಮನೇಲೇ ಈಸಿಯಾಗಿ ಮಾಡಿಕೊಡ್ಬೋದು. ಬೇಗನೂ ಆಗುತ್ತೆ, ರುಚಿಯಾಗೂ ಇರುತ್ತೆ. ಹಂಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ನೋಡಿ. ಇಲ್ಲಿ ನೋಡಿ, ನಾನು ಹಾಲು ಪೌಡರು ಮತ್ತು ಹಾಲನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಮೇಕಿಟ್ಟು ಚೆನ್ನಾಗಿ ಕಾಸ್ಕೋಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಸ್ವಲ್ಪ ಏಲಕ್ಕಿ ಹಾಕ್ಕೊತಾ ಇದ್ದೀನಿ ಫ್ಲೇವರ್ಗೆ. ಏಲಕ್ಕಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವಿದು ಸ್ವಲ್ಪ ಪ್ರೊಸೀಜರ್ ತಾಣುತ್ತೆ, ಯಾಕೆಂದರೆ ಅದು ಗಂಟು ಬಂದ್ಬಿಡುತ್ತೆ ನೋಡಿ. ಗಂಟು ಬರ್ದೇ ರೀತಿಲಿ ನಾವು ನಿಧಾನಕ್ಕೆ ಸ್ಟವ್ ಮುಂದೆ ನಿಂತ್ಕೊಂಡು ಈ ಥರ ಆಡಿಸ್ತಾ ಇರಬೇಕಾಗುತ್ತೆ, ಗಂಟು ಬೀಳ್ತಾರ. ತುಂಬ ಚೆನ್ನಾಗಿರುತ್ತೆ. ಈ ಬೇಕ್ರಿಗೆ ಹೋಗಿ ತಂದ್ಕೊಳ್ಳೋದ್ಕಿಂತ ಮನೇಲೇ ಈ ಥರ ಮಾಡಿಕೊಡಿ. ಸ್ವಲ್ಪ ಹೊತ್ತು ಆಗ್ತಾ ಆಗ್ತಾ ಗಟ್ಟಿ ಬರುತ್ತೆ, ನಿಮಗೆ ನೋಡ್ತಾ ಇದ್ದೀರಾ ನೋಡಿ, ಈ ಥರ ಬರುತ್ತೆ ಗಟ್ಟಿಗೆ. ನಂತರ ಸ್ವಲ್ಪ ಸಕ್ಕರೆ ಹಾಕೊಳ್ಳಿ. ಬೆಲ್ಲ ಬೇಕಾದರೂ ಹಾಕೋಬೋದು, ಇಲ್ಲ ಸಕ್ಕರೆ ಬೇಕಾದರೂ ಹಾಕೋಬೋದು. ಸ್ವಲ್ಪ ಇಲ್ಲಿ ಸಕ್ಕರೆ ಹಾಕಂತ ಇದ್ದೀನಿ. ಸಕ್ಕರೆ ಹಾಕೊಂಡಾದ್ಮೇಲೆ ಸಹ ಗಂಟು ಬಂದುಬಿಡುತ್ತೆ. ಹಂಗಾಗಿ ನೋಡಿಕೊಂಡು ನೀವು ಆ ಗಂಟು ಬರದೇ ರೀತಿ ತಿರ್ಸ್ಕೋಬೇಕಾಗುತ್ತೆ. ಕಲರ್ ನೋಡಿ ಚೇಂಜ್ ಆಗ್ತಾ ಇದೆ, ನಿಮಗೆ ಗೊತ್ತಾಗ್ತಿದೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಸೇಮ್ ಬೇಕ್ರಿಗಳಲ್ಲಿ ಮಾಡೋ ಟೇಸ್ಟೇ ಬರುತ್ತೆ. ಒಂದು ಸರಿ ಈ ರೆಸಿಪಿ ಮಾಡಿ ನೋಡಿ ಮನೆಗಳಲ್ಲಿ, ನಿಮಗೆ ಗೊತ್ತಾಗುತ್ತೆ. ನೀವು ದೂದ್ ಪೇಡ ತಿನ್ನಬೇಕು, ಏನಾದರೂ ಬೇಕ್ರಿ ಐಟಮ್ ತಿನ್ನಬೇಕು, ಸ್ವೀಟ್ ತಿನ್ನಬೇಕು ಅನ್ಸ್ದಾಗ ಇದನ್ನು ಮಾಡ್ಕೊಂಡು ತಿಂತೀರಾ. ಇಲ್ಲಿ ಈ ಥರ ಆಗಿದೆ ನೋಡಿ. ಬೇಕಾದರೆ ಇದಕ್ಕೆ ನೀವು ಡ್ರೈ ಫ್ರೂಟ್ಸ್ಗಳನ್ನೂ ಆ್ಯಡ್ ಮಾಡ್ಕೋಬೋದು. ಡ್ರೈ ಫ್ರೂಟ್ಸ್ ಹಾಕೋದ್ಕಿಂತ ಹಂಗೇನೂ ಚೆನ್ನಾಗಿ ಬರುತ್ತೆ. ಎಲ್ಲ ಥರ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಮಕ್ಕಳಿಗೂ ಈಸಿಯಾಗಿ ಮಾಡಿಕೊಡ್ಬೋದು. ಈ ಥರ ಬಂದಿದೆ ಈಗ. ಈಗ ಇದು ಉಂಡೆ ಕಟ್ಟೆ ರೀತಿ ಬಂದಾದಮೇಲೆ ಒಂದು ಸ್ಪೂನ್ ತುಪ್ಪ ಹಾಕೊತಾ ಇದ್ದೀನಿ ನೋಡಿ. ಉಂಡೆ ಕಟ್ಟೆ ಥರ ಬಂದೋಗಿದೆ. ಇದು ನೀವು ಯಾವ ಶೇಪ್ ಬೇಕು ಆ ಶೇಪಲ್ಲಿ ಹಾಕೊಂಡು ಒಂದು 10 ನಿಮಿಷ ಬಿಟ್ಟರೆ ಅದು ಫುಲ್ ಡ್ರೈ ಆಗಿರುತ್ತೆ. ಆವಾಗ ಮಕ್ಕಳಿಗೆ ಆರಾಮಾಗಿ ಕೊಡ್ಬೋದು ಸ್ನ್ಯಾಕ್ಸ್ ಥರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ನನ್ನ ಮಗ ಅಂತೂ ತಿಂದು ತುಂಬ ಚೆನ್ನಾಗಿದೆ ಅಮ್ಮ, ನನಗೆ ಬೇಕಾದಾಗ ಕೇಳ್ತೀನಿ ಮಾಡಿಕೊಡು ಅಂತ ಅಂತಿದ್ದ. ನೀವು ಒಂದ್ಸರಿ ಈ ಥರ ಟೇಸ್ಟ್ ಚೆನ್ನಾಗಿ ಬಂತು ಅಂದರೆ ಗೊತ್ತು ತಾನೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ.
ಟ್ರೈ ಮಾಡಿ ನೋಡಿ.
ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಸಹ ಆದಷ್ಟು ಶೇರ್ ಮಾಡಿ. ಹಿಂಗೆ ನಿಮ್ಮ ಪ್ರೀತಿ ವಿಶ್ವಾಸ ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ ಬೇಡ್ಕೊಂತೀನಿ.
Thank you for watching. ಎಲ್ಲರಿಗೂ ಸಹ ನನ್ನ ಪ್ರೀತಿಯ ಹೃದಯಪೂರ್ವಕ ಧನ್ಯವಾದಗಳು. ಇನ್ನೊಂದು ರೆಸಿಪಿ ಜೊತೆ ನಿಮ್ಮ ಜೊತೆ ಬರ್ತೀನಿ.
ಧನ್ಯವಾದಗಳು.